ನಮಸ್ಕಾರ, ನಾನು Gaurav Khanna, ಭಾರತದ ಟೈರ್ BKT ಜ್ಞಾನಸರಣಿಗೆ ನಿಮ್ಮನ್ನು ಸ್ವಾಗತಿಸ್ತೇನೆ. ನೋಟ, ಶೈಲಿ ಮತ್ತು ಕಾರ್ಯಕ್ಷಮತೆ. ಒಬ್ಬ ಒಳ್ಳೆಯ ಹೀರೋನಲ್ಲಿ ಈ ಮೂರು ಗುಣಗಳು ಇರಲೇಬೇಕು. ಹೇಗೆ ಅಂತಂದ್ರೆ, BKT commander 3 ರಿಬ್ನಂತೆ ಟ್ರ್ಯಾಕ್ಟರ್ನ ಮುಂಭಾಗದ ಟೈರ್ ತನ್ನದೇ ನೋಟ, ಶೈಲಿ ಮತ್ತು ಕಾರ್ಯಕ್ಷಮತೆ ಈ ಮೂರು ಗುಣಗಳಿಗೆ ಪ್ರಸಿದ್ಧವಾಗಿದೆ. BKT ಕಮಾಂಡರ್ 3 ರಿಬ್ ಟೈರ್ಗಳ 4 ಮಧ್ಯದ ರಿಬ್ಸ್ ಸುಲಭವಾದ ಸ್ಟಿಯರಿಂಗ್ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತವೆ, ಸವಾಲಿನ ಭೂಪ್ರದೇಶವನ್ನು ಸುಲಭವಾಗಿ ನ್ಯಾವಿಗೇಟ್ ಮಾಡುತ್ತದೆ, ಉತ್ಪಾದಕತೆಯನ್ನು ಹೆಚ್ಚಿಸುತ್ತದೆ ಮತ್ತು ಚಾಲಕರ ಆಯಾಸವನ್ನು ಕಡಿಮೆ ಮಾಡುತ್ತದೆ. ಇವುಗಳ ಕಂಟಿನ್ಯೂಯಸ್ ರಿಬ್ಸ್ ವಿತೌಟ್ ನಾಚಸ್ ಬಲವಾದ ಆಧಾರಗಳೊಂದಿಗೆ ಮೃದುವಾದ ಮಣ್ಣಿನಲ್ಲಿಯೂ ಸಹ ಬಲವಾದ ಸ್ಟೀರಿಂಗ್ ಸ್ಥಿರತೆಯನ್ನು ಒದಗಿಸುತ್ತವೆ. BKT ಕಮಾಂಡರ್ 3 ರಿಬ್ ಟೈರ್ಗಳು ಕೃಷಿ ಮತ್ತು ಸಾಗಣೆ ಎರಡಕ್ಕೂ ಅತ್ಯುತ್ತಮ ಬಹು ಉಪಯೋಗಿ ಟೈರ್ಗಳಾಗಿವೆ. ಕಂಟಿನ್ಯೂಸ್ ರಿಬ್ಸ್ ನಿಮ್ಮ ಟ್ರ್ಯಾಕ್ಟರ್ಗೆ ಸುಂದರವಾದ ನೋಟ ನೀಡುವುದಲ್ಲದೆ ಕೆಸರು ಚಾಲಕನ ಮೇಲೆ ಹಾರುವುದನ್ನು ತಡೆಯುತ್ತವೆ. ಹಾಗಾಗಿ ಕೆಲಸದ ಸಮಯದಲ್ಲಿ ತೊಂದರೆ ಅತ್ಯಂತ ಕಡಿಮೆಯಾಗಿರುತ್ತದೆ. ತನ್ನ ನೋಟ, ಶೈಲಿ ಮತ್ತು ಕಾರ್ಯಕ್ಷಮತೆಯೊಂದಿಗೆ BKT ಕಮಾಂಡರ್ 3 ರಿಬ್ ಟೈರ್ಗಳು ಕಠಿಣ ಮೇಲ್ಮೈ ಅಥವಾ ಸಡಿಲ ಮಣ್ಣಿನಂತಹ ಕಠಿಣ ಪರಿಸ್ಥಿತಿಗಳಲ್ಲೂ ಸಹ ಸಮರ್ಥವಾಗಿರುತ್ತದೆ.